ಕೆನರಾ ವೆಲ್‍ಫೇರ್ ಟ್ರಸ್ಟಿನ ಸಂಸ್ಥಾಪಕ ಚುಟುಕು ಬ್ರಹ್ಮ ಡಾಕ್ಟರ್ ದಿನಕರ್ ದೇಸಾಯಿ ಅವರ ನೂರ ಹದಿನಾರನೇ ಜನ್ಮ ದಿನಾಚರಣೆಯು ಕುಮಟಾದ ಮಿರ್ಜಾನ್ ಕೋಡ್ಕಣಿಯ ಜನತಾ ವಿದ್ಯಾಲಯ ಪ್ರೌಢಶಾಲೆಯ ನೆಹರು ಕೆನಡಿ ಸಭಾಭವನದಲ್ಲಿ ಅದ್ಧೂರಿಯಾಗಿ ಆಚರಿಸಿ, ದಿನಕರ್ ದೇಸಾಯಿ ಅವರು ಸಮಾಜಕ್ಕೆ ನೀಡಿದ ಅಪಾರ ಕೊಡುಗೆಯನ್ನು ಸ್ಮರಿಸಲಾಯಿತು.
ಕನ್ನಡ ಸಾಹಿತ್ಯ ಪರಿಷತ್ತು ಕುಮಟಾ ತಾಲೂಕು ಘಟಕ ಧಾರೇಶ್ವರದ ದಿನಕರ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ದಿನಕರ ದೇಸಾಯಿಯವರ ಜೀವನ ಮೌಲ್ಯ ಕುರಿತು ಉಪನ್ಯಾಸ ನೀಡಿದ ಕತೆಗಾರ, ಉಪನ್ಯಾಸಕ ರಮೇಶ್ ಗೌಡ ಕಡಿಮೆ ಅವರು ಶಿಕ್ಷಣ ಪ್ರೇಮಿ, ರಾಜಕಾರಣಿ, ಸಾಹಿತಿ, ಕಾರ್ಮಿಕ ನಾಯಕ, ಚುಟುಕು ಬ್ರಹ್ಮ ಎಂಬ ಹೆಸರಿನಿಂದ ನಾಮಾಂಕಿತರಾದ ದಿನಕರರು ದೇಶ ವಿದೇಶಗಳಲ್ಲಿ ಕನ್ನಡವನ್ನು ಪಸರಿಸಿದ ಕಟ್ಟಾಳುವಾಗಿದ್ದರು ಎಂದರು.
ನಿಮ್ಮದೆನ್ನುವ ಒಂದು ನಾಲ್ಕು ಸಾಲು ಬರೆಯಿರಿ, ಒಂದು ಸಣ್ಣ ಪ್ರಬಂಧ ಬರೆಯಿರಿ, ನಿಮ್ಮದೆನ್ನುವ ಪ್ರಬಂಧವನ್ನು ಬರೆಯಿರಿ ಅಂದಾಗ ನೀವು ಆ ಕಡೆ ನೋಡ್ತೀರಿ, ಈ ಕಡೆ ನೋಡ್ತೀರಿ, ನೆಟ್ ನೋಡ್ತೀರಿ, ಅಥವಾ ಯಾರನ್ನೋ ಕೇಳ್ತೀರಿ ಅಲ್ಲ. ಸಾಹಿತ್ಯಕ ಆಸೆಗಳು ಮತ್ತು ಸಾಹಿತ್ಯದ ಗಂಧ ನಮ್ಮೊಳಗೆ ಹರಡಲಿಕ್ಕೆ ಶುರುವಾಗ್ತದೆ. ಹಾಗಾಗಿ ಎಳೆಯ ಮಕ್ಕಳಾದ ನಿಮ್ಮೊಳಗೆ ಸಣ್ಣದಾದಂತಹ ಈ ಸಾಹಿತ್ಯದ ಆಸೆಯನ್ನು ಚಿತ್ರಿಸಬೇಕು ಎನ್ನುವಂಥದ್ದು ದಿನಕರರ ಆಸೆ ಹೇಗೋ ಹಾಗೆ ನನ್ನ ಆಸೆಯು ಕೂಡ ಅದೇ ಆಗಿದೆ ಅಂತ. ಹಾಗಾಗಿ ಮಕ್ಕಳೇ, ದಿನಕರರು ಬರೆದಂತಹ ಚುಟುಕುಗಳನ್ನ ಒಂದೊಂದಾಗಿ ನಾವು ವಿಮರ್ಶೆಗೆ ಎತ್ಕೊಳ್ಬಹುದು. ಆದರೆ ಇಲ್ಲಿ ನನಗೆ ವಿಮರ್ಶೆ ಅಷ್ಟು ಮುಖ್ಯ ಅನ್ಸೋದಿಲ್ಲ ನೋಡಿ.
ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದ ನಿವೃತ್ತ ಶಿಕ್ಷಕ ಎಂಎಂ ಚಂದಾವರ್ಕರ್ ದಿನಕರ ದೇಸಾಯಿಯವರ ಛಂದಸ್ಸುಗಳ ಬಳಕೆಯ ರೀತಿ ಶ್ರೇಷ್ಠವಾದುದು ಎಂದರು. ಅಧ್ಯಕ್ಷತೆ ವಹಿಸಿದ್ದ ಕಸಾಪ ಕುಮಟಾ ತಾಲೂಕು ಘಟಕದ ಅಧ್ಯಕ್ಷ ಪ್ರಮೋದ್ ನಾಯ್ಕ್ ದಿನಕರ ದೇಸಾಯಿಯವರ ಬದುಕಿಗೂ ಬರಹಕ್ಕೂ ಹತ್ತಿರದ ಸಂಬಂಧವಿದೆ. ಅವರು ಬರೆದಂತೆ ಬದುಕಿದರು, ಬದುಕಿದಂತೆ ಬರೆದರು ಎಂದು ಹೇಳಿದರು. ವೇದಿಕೆಯಲ್ಲಿ ಎಸ್ಬಿಸಿ ಕೋಶಾಧ್ಯಕ್ಷ ನಾಗರಾಜ್ ಶೇಟ್, ಮುಖ್ಯ ಶಿಕ್ಷಕ ಜಗದೀಶ್ ಕುನಗ, ಸಾಹಿತಿ ವೆಂಕಟೇಶ ಬೈಲೂರು, ಆರ್ಎನ್ ಪಟ್ಗಾರ್ ಇದ್ದರು. ಶಿಕ್ಷಕ ಯೋಗೇಶ್ ಪಟ್ಗಾರ್ ಕಾರ್ಯಕ್ರಮ ನಿರೂಪಿಸಿದರು. ಶಿಕ್ಷಕ ವೆಂಕಟೇಶ್ ವರ್ಣೇಕರ್ ಸ್ವಾಗತಿಸಿದರು. Canara plus news, Kumta.